ನಮ್ಮ IAS IPS Prakash ಅವರು ಮಾಡಿದ್ದಾರೆ, ಕೋಳಿವಾಡ ಅವರು ಮಾಡಿದ್ದಾರೆ, ನಮ್ಮ ಎಲ್ಲರೂ ಮಾಡಿದ್ದಾರೆ. ಇದಕ್ಕೆ ನೀವೊಂದು ಆದೇಶ ಅವ್ರು ಕೊಟ್ಬಿಡಿ, ಅವರು ಒಂದು ಆದೇಶ ಸೆಕ್ರೆಟರಿ ಕೊಡ್ಲಿ, ಸೆಕ್ರೆಟರಿ ಒಂದು ಆದೇಶ ಗೌರ್ಮೆಂಟ್ ಆದೇಶ ಹೊರಡಿಸ್ಲಿ. ಇಲ್ಲ ಅಂದ್ರೆ ಸುರೇಶ್ ಕುಮಾರ್ ಹೇಳಿದ್ರು, ಸುರೇಶ್ ಕುಮಾರ್ ಒಂದೇನು ಇರು,
ಅಶೋಕಣ್ಣ, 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 ನಾವು ಹೌಸಲ್ಲೇ ಯಾಕೆ ತೀರ್ಮಾನ ತಗೊಂಬಾರ್ದು? ನಾವು ಇಡೀ ಹೌಸು ಸರ್ವಾನುಮತದಿಂದ ಒಂದು ನಿರ್ಣಯ ಮಾಡಿ ಸಭಾಧ್ಯಕ್ಷ ತಮ್ಮ ಮುಖಾಂತರ ಆಗ್ಲಿ.
ಅದನ್ನೇ ಹೇಳ್ತಾ ಇರೋದು. ಹೌಸಲ್ಲೇ ನಾನು ಕೊನೆಗೆ ಅಲ್ಟಿಮೇಟ್ ಆದೇಶ ಯಾರಪ್ಪ? ಏ ಅಣ್ಣ ಒಂದೇ ನಿಮಿಷ ಕೂತ್ಕೋ ಅಣ್ಣ.
ಒಂದ್ ಇಮಿಡಿಯೇಟ್ ಆಗಿ ಒಂದ್ ಕಮಿಟಿ ನೇಮಿಸ್ಬಿಡಿ ಅಸೆಂಬ್ಲಿದು, ಒಂದೇ ವಾರದಾಗ ರಿಪೋರ್ಟ್ ಮಾಡ್ಲಿ.
ಅಲ್ಲ
ಕಮಿಟಿ ಆಗಿದೆ ರೀ.
ಅಲ್ಲ, ಕ್ಲಬ್ನಾಗೆ ಒಂದ್ ಕಮಿಟಿ ಮಾಡಿ
ಈಗಾಗಲೇ 3 ಕಮಿಟಿ ಆಗಿದೆ.
ಈಗ ಸರಿ,
3 ಕಮಿಟಿಯವರು ವರದಿ ಕೊಟ್ಟಿದ್ದಾರೆ.
ಏನ್ ಆಕ್ಷನ್
ಗೊತ್ತಲ್ಲ,
ಅಧ್ಯಕ್ಷರೇ,
ಏನ್ ಆಕ್ಷನ್ ಆಗಿಲ್ವಲ್ಲ
ಇದು ಹೇಗೆ ಟೈಮ್ ಸರಿಯಾಗಿ
ಅಶೋಕ್,
ಸರ್? ಈಗ ಒಂದೊಂದು ಕ್ಲಬ್ ಮೆಂಬರ್ ಆಗಿ 25 ಲಕ್ಷ
ಮಿನಿಸ್ಟರ್ಸ್ ಬರಲ್ವೋ, ಇದು ವರದಿಗಳು ಆಗಿದೆ.
ಆಯ್ತು
50 ಲಕ್ಷ ಕೇಳ್ತಾರೆ ಶಾಸಕರ ಹತ್ರನೇ.
ಅಯ್ಯೋ ಕ್ಲಬ್ಬಿಂದ ಬಿಡಿ ಸರ್,
ಆಯ್ತು, ಕೂತ್ಕೊ, ಹೇಳ್ತೇನೆ ನಾನು.
ಅಟ್ಲೀಸ್ಟ್ ಶಾಸಕರೇ ಫ್ರೀ ಆಗಿ ಮಾಡ್ಕೊಡಿ.
ಆಗಿರ್ತಕ್ಕಂಥ ರೈತರ ಅನ್ಯಾಯದ ಬಗ್ಗೆ ಹೇಳಿ ಸರ್, ಕ್ಲಬ್ಬಿಂದ ಬಿಡಿ ದಯಮಾಡಿ.
ಹ್ಯಾರಿಸ್ ನೇತೃತ್ವದಲ್ಲಿ ನಮ್ಮ ಗೌರವಾನ್ವಿತ ಶಾಸಕರು ಹ್ಯಾರಿಸ್
ಅಧ್ಯಕ್ಷರೇ, ಅಧ್ಯಕ್ಷರೇ.
ಮಾತ್ರ ಆಗ್ಲಿ.
ನೇತೃತ್ವದಲ್ಲಿ ಸಮಿತಿನೂ ಕೂಡ ಆಗಿದೆ. ಸಮಿತಿ ರಿಪೋರ್ಟ್ ಕೊಟ್ಟು 8-10 ವರ್ಷ ಆಗಿದೆ ಬಿಡಿ. ಮಂಜು ಅಧ್ಯಕ್ಷತೆಯಲ್ಲೂ ಆಗಿದೆ. ಮಂಜು ಅಧ್ಯಕ್ಷತೆ ಏನು ರಿಪೋರ್ಟ್ ಬಂದಿದೆ, ಏನು ಮಾಡಲ್ಲ. ಈಗ ನಮ್ಮ ಸುರೇಶ್ ನನ್ನ ಆತ್ಮೀಯ ಸ್ನೇಹಿತ, ಅವರೇ ಕಂಪ್ಲೇಂಟು ರಾಜಸ್ಥಾನದಾಗ ಕೂತಿದ್ದಾರೆ. ರಾಜ ಪ್ರಜೆನ್ ಕೇಳ್ತಾನಂತೆ, ಏನಪ್ಪ ಹಿಂಗ ಆಗ್ಬಿಟ್ಟೈತೆ, ಏನಾನ ಸ್ಯಾಂಕ್ಷನ್ ಮಾಡ್ತೀಯ ಅಂತ.
ನೀವು ಇದು ಮುಂದಕ್ಕೆ ಹೋಗ್ಲಿ, ಈಗ ಗಾಡಿ ಮುಂದಕ್ಕೆ ಹೋಗ್ಲಿ.
ಅಲ್ಲ, ಅವರೇ ತಾನೇ ಅರ್ಬನ್ ಡೆವಲಪ್ಮೆಂಟ್ ಎಲ್ಲ ಬರೋದು ಅವ್ರಿಗೆ, ಅವರೇ ಆದೇಶ ಹೊರಡಿಸ್ಬೇಕು.
ಎಲ್ಲಾ ಮಿನಿಸ್ಟ್ರು ಅವ್ರ, ಎಲ್ಲಾ ಮಿನಿಸ್ಟ್ರು ಹೆಸರಿಗೆ ಅರ್ಬನ್ ಡೆವಲಪ್ಮೆಂಟ್, ಎಲ್ಲಾ ಮಿನಿಸ್ಟ್ರು ಅವ್ರ.
ಹಿಂಗೆ ಮಾಡ್ತೀರಿ, ಇಷ್ಟು ಫೈನ್ ಹಾಕ್ತೀರಿ, ನಿನ್ನ ಜೈಲ್ಗೆ ಹಾಕ್ತೀರಿ, ಹೇಳ್ಬೇಕು, ನೀನ್ ಜೈಲ್ಗೆ ಹಾಕ್ತೀರಿ ಅಂತ ಅವ್ರು ಹೇಳ್ಬೇಕು.
ನಾನು ಕಂಪ್ಲೇಂಟ್ ಕೊಟ್ಟಿಲ್ಲ, ಸಲಹೆ ಕೊಟ್ಟೆ ಪೀಠಕ್ಕೆ. ಸರ್ವಾನುಮತದಿಂದ ಒಂದು ನಿರ್ಣಯ ಮಾಡೋಣ ಅಂತ ಹೇಳ್ದೆ ಅಶೋಕಣ್ಣ.
ಇನ್ಮೇಲೆ ಒಂದು ಕುತ್ಕೊ ಒಂದ್ ನಿಮಿಷ, ನೀನ್ ಹೊಗಳ್ತಾ ಇದ್ದೀನಿ ನಾನು. ಅವ್ರು ಹೇಳ್ಬೇಕು, ಇವತ್ತು ಸ್ಟೇಟ್ಮೆಂಟ್ ಮಾಡ್ಬೇಕು. ಇನ್ನ ಈ ತರ ಇನ್ಸಿಡೆಂಟ್ ಆದ್ರೆ ಸೀದಾ ಪರಪ್ಪನ ಅಗ್ರಹಾರ ನಾಳೆ ಪತ್ರಿಕೆಯಲ್ಲಿ ಬರ್ಬೇಕು ನೋಡಿ. ಯಾವನಾರ ಮಾಡ್ತಾರ? ಮಾಡಲ್ಲ.